Bro, ಈ ಫ್ಲೈಟ್ ನೋಡಿದ್ರೆ ಸೆಕೆಂಡ್ಸ್ ತಂದಿರೋದಂತ ಹೇಳ್ತಾರೆ. ಇವಾಗ ಯೂಟ್ಯೂಬಲ್ಲಿ ಒಂದು ಕಂಟೆಂಟ್ ಓಡ್ತಾ ಇದೆ, ಗುಜರಿ ಗುಜರಿ ಅಂತ. ಗುಜರಿಗೆ ಇಷ್ಟು ವ್ಯಾಲ್ಯೂ ಇದೆ ಅಂತ ಇವಾಗಲೇ ಗೊತ್ತಾಗಿದೆ. ಏನು ಹೇಳ್ತೀರಾ?
ನಮ್ಮ ತಾಯನೆಗೂ ಬ್ರೋ, ನನ್ಗೀಗ ಅನಿಸ್ತಾ ಇದೆ ಗುಜರಿಗೂ ಇಷ್ಟು ವ್ಯಾಲ್ಯೂ ಇದೆ ಅಂತ.
ನೋಡಿ, ಗುಜರಿಗೂ
ಗುಜರಿಗೆ ವ್ಯಾಲ್ಯೂ ಇಲ್ಲ ಅನ್ನೋರೆಲ್ಲ ಇದು ನೋಡಿ, ಯಾರೆಲ್ಲ ಗುಜರಿ ವಿಂಟೇಜ್ ಅಂತಾರಲ್ಲ ಅಂಥವ್ರಿಗೋಸ್ಕರ ಇದು.
ನೋಡಿ ಹೊಸ ನೋಡಿ, ಇದು 700 ಕೋಟಿ ಅಂತೆ ಹೊಸ ಫ್ಲೈಟು, ರನ್ನಿಂಗ್ ಇರೋ ಫ್ಲೈಟು. ಗುಜರಿಲಿ ಎಷ್ಟಕ್ಕೆ ತಂದಿರ್ಬಾರ್ದು ಕಾಮೆಂಟ್ ಮಾಡಿ, ನಮಗೂ ಗೊತ್ತಿಲ್ಲ.
ಹ್ಞೂ, ತಿಳ್ಕೊಳ್ತೀನಿ.
ನಿಮ್ದು ಹೇಳಿದ್ರೆ ನಾವು ತಿಳ್ಕೊಳ್ತೀವಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಇವತ್ತು ಬಂದು ಸ್ಪೆಷಲ್ ಡೇ. ಇವತ್ತೊಂದು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸ್ಪೆಷಲ್ ಡೇಲಿ ನಾನು ನನ್ನ ವೈಫು ಒಂದು ರೆಸ್ಟೋರೆಂಟ್ಗೆ ಹೋಗ್ತಾ ಇದ್ದೀವಿ. ಸೌತ್ ಇಂಡಿಯಾದಲ್ಲೇ ಫಸ್ಟು ಫ್ಲೈಟ್ ರೆಸ್ಟೋರೆಂಟು. ಈಗಾಗಲೇ ನೀವು ತಮ್ಲೈನಲ್ಲಿ ಕೂಡ ನೋಡಿರ್ತೀರ, ಟೈಗರ್ ಏರೋ ರೆಸ್ಟೋರೆಂಟ್ ಅಂತ. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮತ್ತು ಅಲ್ಲಿ ಹೊಸದಾಗಿ ಕೂಡ ಒಂದು ನವ ಜೋಡಿ ಕೂಡ ಬರ್ತಾ ಇದ್ದಾರೆ. ಅದು ಇವ್ರ ಫ್ರೆಂಡೇ.
ಆಯ್ತು.
1 ಇಯರ್ ಆದರೂ ಪರವಾಗಿಲ್ಲ, ಮೀಟ್ ಮಾಡೋಣ.
ಏನೋ
ಇಲ್ಲಿ 1.5 ಅವರ್ ಆಯಿತು ನಮ್ಮ ವೈಫು ಸ್ಟಾರ್ಟ್ ಮಾಡಿ ಮೇಕಪ್ನ, ಇನ್ನೂ ಮುಗ್ದಿಲ್ಲ. ಕನ್ನಡಿ ಮುಂದೆ ನಿಂತಿದ್ದಾಳೆ ಹಿಂಗೆ. ಆಯ್ತಾ ಮೇಕಪ್ ಮುಗೀತಾ? ಫಸ್ಟ್ ಪ್ರಪೋಸ್ ಮಾಡಿದ್ದು ಯಾರು ಹೇಳು?
ಸುಮ್ನೆ ಹೋಗ.
ನಾಚ್ಕತ್ತಾವಳೆ ಇವಾಗ ಹೇಳಕ್ಕೆ. ಫಸ್ಟ್ ಪ್ರಪೋಸ್ ಮಾಡಿದ್ದು ನಾನಾ ನೀನಾ?
ನೀನೇ.
ನಾನೇ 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 ಪ್ರಪೋಸ್ ಮಾಡಿದ್ದು. ಫಸ್ಟ್ ಗಿಫ್ಟ್ ಕೊಟ್ಟಿದ್ದು ಇಲ್ಲೇ ಇದೆ ನೋಡಿ, ಟೆಡಿ, ದೊಡ್ಡ ಟೆಡಿ. ಇವಾಗ ಹತ್ತತ್ರ 2.5 ವರ್ಷ ಆಯಿತು ಮದುವೆ ಆಗಿ ನಾವು. ಇವಾಗ ಪ್ರತಿ ವರ್ಷ ಅವಳು ಹೊರಗಡೆ ಕರ್ಕೊಂಡು ಹೋಗ್ತಾ ಇರ್ತೀನಿ. ಇವತ್ತೊಂದು ಸ್ಪೆಷಲ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡಿ, ಕನ್ನಡಿಯಿಂದ ಇನ್ನೂ ಈಚೆನೆ ಬಂದಿಲ್ಲ, ಇನ್ನೂ ರೆಡಿ ಆಗ್ತಾನೆ ಇರು.
ಸುಮ್ಮನೆ ಸಾಕು ಹೋಗು.
ಖುಷಿ ಆಯ್ತಾ ಇದೆಯಾ ಹೊರಗಡೆ ಕರ್ಕೊಂಡು ಹೋಗ್ತಾ ಇರೋದು? ನೋಡಿ, ಅವಳನ್ನ ಕರ್ಕೊಂಡು ಹೋಗ್ಬೇಕು ಅಂತ 2 ದಿನದಿಂದ ಕಾಟ ಕೊಡುತ್ತೆ ಅವಳೆ, ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ. ಇವತ್ತು ಕರ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ. ಇವಾಗ ಟೈಮ್ ಬಂದು ಕರೆಕ್ಟಾಗಿ 1 ಗಂಟೆ ಆಯಿತು. ಏನು ಪರಿಸ್ಥಿತಿ ಬಂದಿದೆ.
ಏನೋ ಪರಿಸ್ಥಿತಿನ, ಪರಿಸ್ಥಿತಿ ಅಲ್ಲ. ಹಾ ನೋಡಿ, ಪರಿಸ್ಥಿತಿ ಅಂತ ಕರ್ತವ್ಯ.
ಕರ್ತವ್ಯ ಕರ್ತವ್ಯ ಯಾವ್ದು ಹೇಳಿದ್ರು ಇದೇ ಪಾಯಿಂಟ್ ಹೇಳ್ತಾಳೆ, ಕರ್ತವ್ಯ. ಓಕೆ, ಇವಾಗ 1 ಗಂಟೆ ಆಗಿದೆ ಟೈಮು. ಕರೆಕ್ಟಾಗಿ ಅಲ್ಲಿ 12 ಗಂಟೆಗೇನೋ ಸ್ಟಾರ್ಟ್ ಆಗೋದಂತೆ ರೆಸ್ಟೋರೆಂಟು. ಇಲ್ಲಿಂದ ಹೊರಟ್ರು 14 ಕಿಲೋಮೀಟ್ರ್ ಇದೆ ನಮ್ಮ ಏರಿಯಾದಿಂದ. ಹೋಗೋಣ ಬನ್ನಿ, ಆಮೇಲೆ ಅಲ್ಲಿ ಇನ್ನೊಬ್ರು ಸಿಗ್ತಾರೆ, ಮೀಟ್ ಮಾಡಿಸ್ತೀನಿ. ಬನ್ನಿ ಶುರು ಮಾಡೋಣ.
ಏನ್ ಹೇಳ್ತಿದ್ದ?
ನನ್ನ ಮನೇಲಿ ಇದ್ದೆ ಇಷ್ಟು ದಿನ, ಗೊತ್ತಾಗ್ತಿರ್ಲಿಲ್ಲ ಎಷ್ಟು ಬಿಸಿಲಿದೆ ಅಂತ. ಇವಾಗ ಬಂದ್ಮೇಲೆ ಗೊತ್ತಾಗ್ತಿದೆ.
ನೋಡು ನಾವ್ ಎಷ್ಟು ಕಷ್ಟ ಬೀಳ್ತೀವಿ ಅಂತ ಹೊರಗಡೆ ಎಲ್ಲ ಸುತ್ತಿ. ಇವಾಗ ಗೊತ್ತಾಯ್ತಾ? ಮನೇಲಿದ್ದಾಗ ಫೋನ್ ಮಾಡ್ಬಿಡೋದು, ಎಲ್ಲಿದ್ಯಾ, ಎಷ್ಟು ಬೇಗ ಬರ್ತೀಯಾ, ಟೈಮ್ ಎಷ್ಟೊತ್ತಾಯ್ತು, ಯಾಕೆ ಲೇಟ್ ಆಯ್ತು ಕೆಲ್ಸದಿಂದ ಅಂತ ಹೇಳೋದು. ಇವಾಗ ನೋಡು. ಫೈನಲಿ ಇವಾಗ ರೆಸ್ಟೋರೆಂಟ್ ಹತ್ರ ಬಂದಿದ್ದೀವಿ. ಫ್ಲೈಟ್ ಇಲ್ಲೇ ನಿಂತಿದೆ ಲ್ಯಾಂಡ್ ಆಗಿ. ಫ್ಲೈಟ್ ಹತ್ರ ಹೋಗ್ಬೇಕು. ಅದಕ್ಕೆ ಮುಂಚೆ ನಿಮ್ಗೆ ನವ ಜೋಡಿ ತೋರಿಸ್ತೀನಿ ಯಾರು ಅಂತ ಹೇಳ್ತಾ ಇದ್ನಲ್ಲ, ನೋಡಿ ಇಲ್ಲಿ ಇದ್ದಾರೆ ನವ ಜೋಡಿ. ಇವ್ರು ಗೊತ್ತಿರುತ್ತೆ ನವ ಜೋಡಿಗಳು.
ಒಂದು ವರ್ಷ ಆಯ್ತು
ಒಂದು ವರ್ಷ ಆಯ್ತಾ? ಅಷ್ಟು ಬೇಜಾರಾಗಿ ಯಾಕೆ ಹೇಳ್ತಾ ಇದ್ದೀರಾ?
ಮದುವೆ ಆಗಿರೋದೇ ಬೇಜಾರು.
ಇವ್ರು ಯಾರು ಅಂತ ಗೊತ್ತಿರುತ್ತೆ, ನಮ್ಮ ಅನ್ವೇಷಣೆ ಯೂಟ್ಯೂಬ್ ಚಾನಲ್ ಶಂಕರ್ ಅವರು. ಮತ್ತೆ ಇವಾಗ ಫ್ಲೈಟ್ ಹತ್ರ ಇದೀವಿ, ಒಳಗಡೆ ಹೋಗ್ತಾ ಇದೀವಿ. ಇದು ಬಂದು ಬನ್ನೇರುಘಟ್ಟ ರೋಡಲ್ಲಿ ಇರೋದು. ಎಕ್ಸಾಕ್ಟ್ಲಿ ಬನ್ನೇರುಘಟ್ಟ ಇಲ್ಲಿಂದ ಒಂದು ಕಿಲೋಮೀಟರ್ ಇದೆ. ಅದಕ್ಕೆ ಮುಂಚೆನೇ ಇಲ್ಲಿ ಬರುತ್ತೆ ರೆಸ್ಟೋರೆಂಟು, ಟೈಗರ್ ಏರೋ ರೆಸ್ಟೋರೆಂಟ್ ಅಂತ. ಬನ್ನಿ ಒಳಗಡೆ ಹೋಗೋಣ. ಬೋರ್ಡಿಂಗ್ ಪಾಸ್ ಎಲ್ಲ ತಗೋಬೇಕಂತೆ, ನೋಡೋಣ ಬನ್ನಿ, ಬೋರ್ಡಿಂಗ್ ಪಾಸ್ ಎಲ್ಲ ತಗೊಂಡು ಹೋಗೋಣ. ಓಕೆ, ಗಾಡಿನ ಸೇಫ್ಟಿ ಮಾಡ್ಬಿಟ್ಟು ಹೋಗೋಣ ಇಲ್ಲಿ.
ನಿಮ್ಮನ್ನ ಸಾರಿ ಮೈಸೂರು ಅಂತ ನಿಮ್ಮನ್ನ ಯಾರು ಪೊಲೀಸರು ಹಿಡ್ದಿಲ್ವಾ?
ಇಲ್ಲ, ಯಾಕೆ?
ಮೈಸೂರಲ್ಲಿ ಒಂದು ಮರಿಯಾನೆಗೆ ಈ ಪ್ಯಾಂಟ್ ಹಾಕಿದ್ರು ಗೊತ್ತಾ? ಆ ಪ್ಯಾಂಟ್ ಕತ್ಕೊಂಡ್ ಬಂದಿದ್ದಾಳೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹೌದು ಹೌದು,
ಫಸ್ಟ್ ಅದು ನೀನೇ ಆಗ್ತಿದ್ದೆ ಆಮೇಲೆ.
ನಾನು ಹಾಕೇ ಇಲ್ಲ.
ಹಾಂ ಹೌದು. ಯಾಕೆ ನೀವು ಒಂದು ಇಂಚು ಜಾಸ್ತಿ ಕಾಣಿಸ್ತಾ ಇದ್ದೀರಾ?
ನಾನು ಇವಳಿಗಿಂತ ಹೈಟ್ ಇದ್ದೀನಿ ಯಾವಾಗ್ಲೂ.
ಓ, ಇಲ್ಲಿ ಕಾರಣ ಇಲ್ಲಿದೆ.
10 ಇಂಚಿದೆ, 10 ಇಂಚಿದೆ.
ಏನು
ಏನು
ಅಲ್ಲ, ಬೋರ್ಡಿಂಗ್ ಪಾಸ್ ತಗೊಂಡೋಗ್ಬಿಡೋಣ.
ಏ ಹೋಗಿ ತಗೊಂಡೋಗಿ ವೆಯ್ಟಿಂಗ್ ಮಾಡ್ಬೇಕನ್ಸುತ್ತೆ.
ಎಲ್ಲಿ ಎಷ್ಟು ಬ್ರೋ ಇದು ಬೋರ್ಡಿಂಗ್ ಪಾಸ್?
ನಮ್ಗೇನ್ ಕೇಳ್ತಿದ್ಯಾ? ನಡಿ.
ಟಿಕೆಟ್ ಕೊಟ್ಬಿಟ್ಟಿದ್ದಾರೆ.
ಪರಿಸ್ಥಿತಿ ಹೆಂಗೆ ಬ್ರೋ?
ಯಾವಾಗ ನಿಮ್ದು ಫ್ಲೈಟ್ ಇದು ಟೇಕ್ ಆಫ್ ಆಗೋದು?
ನಾನು ಯಾರ್ಗೆ ಹೇಳ್ತಿದ್ದಾನೆ ಅಂತ ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ.
ಟೇಕ್ ಆಫ್ ಆಗುತ್ತಾ? ವೆಯ್ಟಿಂಗ್ ಇದೆ ಅದಕ್ಕೂ. ಓಕೆ, ಇಲ್ಲಿ ಟೈಮಿಂಗ್ಸ್ ಕೂಡ ಕೊಟ್ಟಿದ್ದಾರೆ ಇವ್ರಿಗೆ. ನಾವು ಟಿಕೆಟ್ ತಗೋಬೇಕು.
ಬೇರೆಯವ್ರ ಟಿಕೆಟ್ ತಗೊಂಡ್ ತೋರ್ಸೋದಲ್ಲ.
ಓ, ಡಿಸ್ಕೌಂಟ್ ಇಲ್ಲ ಅಂತೆ. ಅಲ್ಲ, ಇಲ್ಲಿಗೆ ಕಾಲು ಗಂಟೆ ಆಯ್ತು ನಾವು ಕ್ಯೂ ನಿಂತು. ಬಿಸಿಲು ಹೆಂಗ್ ಹೊಡಿತಾ ಇದೆ ಅಂದ್ರೆ ತಡ್ಕೊಳಕ್ ಆಗ್ತಾ ಇಲ್ಲ. ಶಂಕರ್ ಬ್ರೋ, ಈ ಬಿಸಿಲು ಬಗ್ಗೆ ಏನ್ ಹೇಳ್ತೀರಾ? ನಮ್ ಡೆಲಿವರಿ ಬಾಯ್ಸ್ ಕೊಡಲ್ಲ ಎಷ್ಟು ಬಿಸಿಲಲ್ಲಿ ಕಷ್ಟ ಬೀಳ್ತಾರೆ.
ನಿಂತ್ಕೊಂಡು ಫುಟ್ಪಾತಲ್ಲಿ ತಿಂದಿದ್ರೆ ಆಗಿರೋದು
ನಾನು ನಮ್ಮ ವೈಫ್ಗೆ ಇವತ್ತು ಎಕ್ಸ್ಪೀರಿಯನ್ಸ್ ಮಾಡಿಸ್ದೆ, ನಾವು ಬಿಸಿಲಲ್ಲಿ ಎಲ್ಲ ಏನ್ ಕೆಲಸ ಮಾಡ್ತೀವಿ ಅಂತ ಗೊತ್ತಾಯ್ತು ಅವ್ರಿಗೆ.
ಪಾಪ.
ಹಾ,
ನೋಡಿ ಸಿಸ್ಟರ್, ಇದೆಲ್ಲ ನನಗೆ ಇದಕ್ಕೂ ಸಂಬಂಧ ಇಲ್ಲ.
ಅವಳೇ ಹೇಳ್ತಿದ್ಲು ಆ ಗಾಡೀಲಿ ಬರ್ಬೇಕಾದ್ರೆ ಇಷ್ಟು ಬಿಸಿಲಿರುತ್ತಾ ಹೊರಗಡೆ ಬಂದ್ರೆ ಅಂತ. ಇವಾಗ ಗೊತ್ತಾಯ್ತಮ್ಮ ನಿಮ್ಗೆ ಬಿಸಿಲು ಹೇಳ್ತಾ ಇದ್ದೆ. ನೋಡಿ, ಕಣ್ ಬಿಡಕ್ ಆಗ್ತಾ ಇಲ್ಲ, ಅಷ್ಟು ಬಿಸಿಲಿದೆ.
ಟೂ ಮೆಂಬರ್ಸ್ ತಮ್ಮ ಅಲ್ವಾ?
ಹಾ, ಇವತ್ತು ಬಿಸಿ ಇದೆ.
ಹೆಲ್ಮೆಟ್ ಹಾಕೊಂಡ್ರೆ ಅಷ್ಟು ಗೊತ್ತಾಗಲ್ಲ ನಮಗೆ ಡ್ಯೂಟಿ ಮಾಡುವಾಗ. How much? ಎಷ್ಟು? Okay, scanner.
Ticket ಒಬ್ರಿಗೆ 100 ರೂಪಾಯಿನಾ?
ಒಬ್ರಿಗೆ 100.
ಒಬ್ರಿಗೆ 100.
ಇದ್ರಲ್ಲೇ ಎಷ್ಟಾಯ್ತು ನೋಡ್ತಾರೆ.
80 ಇದೆ, 80 ನೋಡಿ. ಇದ್ರಲ್ಲಿ ಟಿಕೆಟ್ ನಂಬರ್ ಇದೆ. ಇವಾಗ ಆಲ್ರೆಡಿ 31 ಏನೋ ಓಡ್ತಾ ಇದೆ, 80ಲಿದೆ ನೋಡಿ. ಇದೇನೆ ಟಿಕೆಟು.
ಇನ್ನೊಂದು 3 ಅವರ್ ವೆಯ್ಟ್ ಮಾಡ್ಬೇಕು ನನ್ನ ಪ್ರಕಾರ.
ಅಲ್ಲಿವರೆಗೂ ಈ ಬಿಸಿಲಲ್ಲಿ ಟೈಮ್ ಪಾಸ್ ಮಾಡ್ಬೇಕಷ್ಟೇ. ಓಕೆ, ಈ ಫ್ಲೈಟ್ ಕಂಪ್ಲೀಟಾಗಿ ತೋರಿಸ್ತೀನಿ ಹೊರಗಡೆವರೆಗೂ, ವೆಯ್ಟ್ ಮಾಡೋವರೆಗೂ ನೋಡೋಣ. ಹಾಂ
ಈಗ 32 ಅಂದ್ರೆ ಮೋಸ್ಟ್ಲಿ 1 ಅವರ್ ಅಲ್ಲ, 2 ಅವರ್ ಆಗುತ್ತೆ.
ಹಾಂ,
ಒರಿಜಿನಲ್ ಫ್ಲೈಟ್ ಅಲ್ಲಿ ಡೆಲ್ಲಿಗೆ ಹೋಗಿ ವಾಪಸ್ ಬಂದ್ಬಿಡ್ಬೋದು ಅನ್ಸುತ್ತೆ.
ಹೌದೌದು. ನಾನು ಇದೇ ಫಸ್ಟ್ ಎಲ್ಲ ಫ್ಲೈಟಿಗೆ ಬರ್ತಾ ಇರೋದು. ನೀವು ಫ್ಲೈಟಲ್ಲಿ ಓಡಾಡಿದ್ದೀರಾ?
ಇಲ್ಲ ಇಲ್ಲ, ನಾನು ಇದೇ ಫಸ್ಟ್ ಟೈಮ್
ನಾನು ಫ್ಲೈಟಲ್ಲಿ ಇದು ಮೂರನೇ ಟೈಮ್ ಹತ್ತುತ್ತಾ ಇರೋದು.
ಡೆಲ್ಲಿಗೆ ಹೋಗಿ ಬಂದ್ಬಿಡ್ಬೋದು.
ಆದರೆ ಒರಿಜಿನಲ್ ಫ್ಲೈಟಲ್ಲಿ 2 ಸಲ ಓಡಾಡಿದ್ದೀನಿ, ಒಂದು ಸಲ. ಈ ಫ್ಲೈಟ್ ಬಂದು ಒರಿಜಿನಲ್ ಫ್ಲೈಟು ಇಲ್ಲಿ ತಂದು ಇನ್ಸ್ಟಾಲ್ ಮಾಡಿದಾರಂತೆ. ಇಂಜಿನ್ ಗಿಂಜಿನ್ ಎಲ್ಲ ಕಿತ್ತು ಬಿಸಾಕ್ಬಿಟ್ಟು ಇನ್ಸ್ಟಾಲ್ ಮಾಡಿದ್ದಾರೆ. ಇವಾಗ ಟೋಕನ್ ನಂಬರ್ ವೈಸ್ ಕರೀತಾ ಇದ್ದಾರೆ. ಬನ್ನಿ ನೋಡೋಣ ಯಾವ ಟೋಕನ್ ನಂಬರ್. ನಮ್ಮದು 80 ಇದೆ ಟೋಕನ್ ನಂಬರು. ಇವಾಗ 32ನೋ 31 ನಡೀತಾ ಇದೆ.
ಶಿಲ್ಪ
ಎಲ್ಲ ಓಡಾಡಿದ್ದೀರಾ ಒರಿಜಿನಲ್ ಫ್ಲೈಟ್?
ನೀವೇ ಹೋಗಿರೋದು.
ಓಡಾಡಿಲ್ಲ.
ನಮ್ಮ
ನಾನು ಒರಿಜಿನಲ್ ಫ್ಲೈಟಲ್ಲಿ ಹೋಗಿದ್ದೀನಿ, ಓಡಾಡಿದ್ದೀರಾ?
ನಾವು ಡೈಲಿ ಬಿಡ್ತಿರ್ತೀವಿ, ನಾವು ಡೈಲಿ ಬಿಡ್ತೀವಿ ಬ್ರೋ.
ಅದು ರೈಲು ಫ್ಲೈಟ್ ಅಲ್ಲ.
ರೈಲ್ ಬಿಡೋದು ಬೇರೆ, ಫ್ಲೈಟ್ ಬಿಡೋದು ಬೇರೆ. ಇವಾಗ ರೈಲ್ ಬಿಡೋ ಬದಲು ಫ್ಲೈಟ್ ಬಿಡೋದು.
ನಾವು ಫ್ಲೈಟ್ ಬಿಡಕ್
ಇದು ಎಲ್ಲೋ ಲ್ಯಾಂಡ್ ಆಗ್ಬೇಕಿತ್ತು, ಇಲ್ಲಿ ಬಂದು ಲ್ಯಾಂಡ್ ಆಗಿದೆ. ಅವ್ರು ರೆಸ್ಟೋರೆಂಟ್ ಮಾಡಿದ್ದಾರೆ.
ಇವಾಗ ನಿಮ್ ಮದುವೆ ಆಗ್ಬೇಕಾದ್ರೆ ನಿಮ್ ಹುಡುಗ ಏನ್ ಫ್ಲೈಟ್ ಬಿಟ್ನ ರೈಲ್ ಬಿಟ್ಟ?
ಎರಡು ಬಿಟ್ಟಿಲ್ಲ.
ಸೈಕಲ್ ಬಿಟ್ಟೆ ಬ್ರೋ, ನಾವು ಸ್ವಲ್ಪ ಸ್ಲೋ.
ಓಕೆ, ಇವಾಗ ನೀವು ಇವಾಗೆಲ್ಲ ಇಲ್ಲಿರೋದೆಲ್ಲ ಲವರ್ಸ್ಗಳೇ. ಇವರಿಬ್ರು ಮದುವೆ ಆಗಿಲ್ಲ.
ಲವರ್ಸ್ ಎಲ್ಲ
ಅವ್ರಿಬ್ರೇ ಲವರ್ಸು.
ಇವ್ರು ಇವಾಗ ಇವ್ರು ಲವರ್ಸ್, ಇವರು ನವ ಜೋಡಿಗಳು.
ಹಾ ಹಾ, ಮುಂದೆ ಕಪಲ್ಸ್ ಆಗೋರು, ಸಾರಿ ಮದುವೆ ಆಗೋರು.
ಕಪಲ್ಸ್ ಎಲ್ಲ ಕಣೋ. ಮದ್ವೆ
ಮದುವೆ ಆಗೋರು, ನವ ಜೋಡಿಗಳಾಗೋರು ಅಂತ ಹೇಳಿ.
ಹಾ, ಮದುವೆ ಊಟ ಹಾಕ್ತಾರೆ ಇದೇ ಫ್ಲೈಟ್ ಅಲ್ಲಿ.
ಇವಾಗ ಒಂದ್ ಪ್ರಶ್ನೆ ಇಷ್ಟ ಜನಕ್ಕೂ, ಇಲ್ಲಿರೋ ಹುಡುಗರಿಗೂ ಹುಡುಗಿರ್ಗೂ ಒಂದ್ ಪ್ರಶ್ನೆ, ಯಾರು ಫಸ್ಟ್ ಪ್ರಪೋಸ್ ಮಾಡಿ, ಹುಡುಗ್ರ ಹುಡುಗಿರ?
ಬ್ರೋ ಅದೊಂಥರ ಅನಾಹುತ, ಅದನ್ನ ನೆನ್ಸ್ಕೊಂಡ್ಲೇಬಾರ್ದು, ಅದನ್ನ ನೆನ್ಸ್ಕೊಂಡ್ಲೇಬಾರ್ದು. ಅದನ್ನ ಯಾರು ಮಾಡಿದ್ರು ಏನು ಏನ್ ಗೊತ್ತಾ, ಅವ್ರು ಬಂದು ನಮಗ್ ಪ್ರಪೋಸ್ ಮಾಡಿದ್ರು, ನಾವು ಬೀಳೋದು ಅಲ್ಲಕ್ಕೇನೆ.
ಹೌದಾ?
ಅಲ್ಲಕ್
ಹಳ್ಳಕ್ ಬಿದ್ದೋಗಿ ಇವಾಗ ನಾವಿಬ್ರು ಆಲ್ರೆಡಿ
ಬಿದ್ಮೇಲೆ
ಈಜಾಡ್ತಾ ಇದೀರಲ್ಲ ಹಳ್ಳದೆಲ್ಲ ಸಮುದ್ರ.
ಬಿದ್ದಾಗಾಯ್ತು, ಇವ್ರು ಬೀಳೋದ್ರಲ್ಲಿ ಇದಾರೆ ಇನ್ನು.
ಅವರು ಬಿದ್ದವ್ರೆ, ನಾವು ಜಾಸ್ತಿ ಹಳ್ಳದಲ್ಲಿ ಬೇಗ ಬಿದ್ದಿದ್ದೀರ.
ಅವ್ರು ಬ್ರೋ, ಅವ್ರು ನೋಡಿಲ್ಲ, ನಾನು ಹುಡ್ದಾಗಿಂದ ನೋಡ್ತಿದ್ದೀನಿ ಬ್ರೋ ಅವ್ರನ್ನ, ಅವ್ರು ಬೀಳ್ತಾನೆ ಇಲ್ಲ.
ಇವಾಗ ನಾನು ಗೋವಾಗ್ ಹೋಗಿದ್ದೆ ಒಂದ್ಸಲ ಫ್ಲೈಟಲ್ಲಿ. ಆ ಫ್ಲೈಟಲ್ಲಿ ಹೋದಾಗ 2 ರೂಪಾಯಿ ಕೊಟ್ಬಿಟ್ಟು ಊಟ ಮಾಡಿದ್ದೆ ಲಾಂಜಲ್ಲಿ. ಇವಾಗ ಈ ಫ್ಲೈಟಲ್ಲಿ ಈ 100 ರೂಪಾಯಿ ಕೊಟ್ಟಿದ್ದೀವಿ ಒಳಗಡೆ ಎಂಟ್ರಿಗೆ. ಮತ್ತೆ ಊಟ ಮಾಡಕ್ಕೆ ಎಷ್ಟು ಕೊಡ್ಬೇಕು?
ಅದು ಸಪ್ರೇಟ್ ಅಂತೆ.
ಅದು ಸೆಪ್ರೇಟಾ?
ಇಲ್ಲ ಅಷ್ಟೇನಿಲ್ಲ ಅಂತ.
1000 ಮೇಲೆ ಒಬ್ರಿಗ?
ಇಲ್ಲ ಇಲ್ಲ ನೋಡ್ಬೇಕು, ಒಳಗಡೆ ಹೋದ್ರೆ ಗೊತ್ತಾಗುತ್ತೆ.
ಅಲ್ಲಿ ನಾರ್ಮಲ್ ಪ್ರೈಸ್ ಅಂದ್ರು.
ಇನ್ನು ನಾವು ಹೋಗಿಲ್ಲ, ಒಳಗಡೆ ಹೋದ್ರೆ
ಒಳಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ಪ್ರೈಸು. ಮಾತ್ರ ಎಂಟ್ರಿ ಫೀಸಲ್ಲಿ ಮಾತ್ರ ದುಡ್ಡು ಮಾಡ್ಕೊತಾವ್ರೆ.
ಒಂದ್ ಕೆಲಸ ಮಾಡೋಣ ಬ್ರೋ, ಒಳಗಡೆ ಹೋಗ್ಬಿಟ್ಟು 3 ಗ್ಲಾಸ್, ಎಷ್ಟು 6 ಜನ ಇದೀವಿ, 6 ಗ್ಲಾಸ್ ನೀರ್ ಕುಡಿದ್ಬಿಟ್ಟು ಆಚೆ ಹೋಗ್ಬಿಟ್ಟು ಬಿರಿಯಾನಿ ತಿನ್ನೋಣ.
ಫ್ಲೈಟ್ ನೋಡ್ತಾ ಇರೋದು, ಫ್ಲೈಟ್ ತೋರಿಸ್ಬಿಟ್ಟು ಕರ್ಕೊಂಡು ಹೋಗ್ಬಿಡ್ತೀನಿ.
ನಾನ್ ವಿಡಿಯೋದಲ್ಲೆಲ್ಲ.
ನೋಡಿ ನೋಡಿ ನೋಡಿ
ನೋಡಿದೀವಿ ಫ್ಲೈಟ್ ನ.
ಹಾ, ನಾವು ನೋಡಿದೀವಿ.
ವಿಡಿಯೋದಲ್ಲಿ ನೋಡೋದಲ್ಲ, ರಿಯಲ್ ಆಗಿ ಹೋಗಿ ನೋಡೋದು.
ಇವಾಗ ನೋಡಿಲ್ವಾ ಇಲ್ಲೇ?
ಇಲ್ಲಿ ನೋಡಿರೋದು ಬೇರೆ, ಒಳಗಡೆ ಹೋಗಿ ನೋಡಿದ್ಯಾ, ಎಕ್ಸ್ಪೀರಿಯನ್ಸ್ ಮಾಡಿದ್ಯಾ, ಚೇರ್ ಮೇಲೆ ಕೂತಿದ್ಯಾ?
ಇವಾಗ ಹೋಗಿ ಮಾಡ್ತೀವಲ್ಲ ನಾನು ಸ್ವಲ್ಪ
ಓಕೆ, ಇವಾಗ ನಾನು ಲಾಸ್ಟ್ ಟೈಮ್ ಗೋವಾಗೆ ಹೋದಾಗ ಅಲ್ಲಿ ಫ್ಲೈಟ್ದು ವೀಡಿಯೋ ಕೂಡ ಮಾಡಾಕಿದೆ. ಅಲ್ಲಿ ಕೇವಲ 2 ರೂಪಾಯಿಗೆ ಊಟ ಮಾಡಿದ್ದು 4 ಜನ. ಇವಾಗ ಈ ಫ್ಲೈಟಲ್ಲಿ ಅಷ್ಟು ಜನ ಊಟ ಮಾಡೋಕ್ಕಾಗಲ್ಲ 2 ರೂಪಾಯಿಗೆಲ್ಲ. ಅದು ಇಂಟರ್ನ್ಯಾಷನಲ್ ಫ್ಲೈಟಲ್ಲಿ ಮತ್ತು ಡೊಮೆಸ್ಟಿಕ್ ಫ್ಲೈಟ್ಗಳಲ್ಲಿ ಲಾಂಜ್ಗಳಲ್ಲಿ ಊಟ ಮಾಡೋದು ಕ್ರೆಡಿಟ್ ಕಾರ್ಡ್ ಮುಖಾಂತರ ಯೂಸ್ ಮಾಡ್ಕೊಂಡು ಮಾಡ್ಬೋದು. ಆದರೆ ಇಲ್ಲೆಲ್ಲ ಹಂಗಿಲ್ಲ. ಇಲ್ಲಿ ಅಫಿಷಿಯಲ್ ಆಗಿ ಇವ್ರದ್ದು ಊಟ ಬಂದು ಏನು ಪ್ರೈಸ್ ಇರುತ್ತೆ, ಹೊರಗಡೆ ನಾರ್ಮಲ್ ಪ್ರೈಸ್ ಇರುತ್ತೆ ಅಂತ ಹೇಳಿದ್ದಾರೆ. ವಿಡಿಯೋದಲ್ಲಿ ನೋಡಿದ್ದು ನನಗೂ ಗೊತ್ತಿಲ್ಲ, ಬಂದು ನೋಡೋಣ ಯಾವ ಥರ ಇರುತ್ತೆ ಅಂತ. 2:30ಗೆ ಟಿಕೆಟ್ ತಗೊಂಡಿದ್ದು, ಇವಾಗ ಟೈಮ್ ಬಂದು 3 ಗಂಟೆ ಆಯಿತು ಕರೆಕ್ಟಾಗಿ.
ಊಟ
ಅರ್ಧ ಗಂಟೆ ವೆಯ್ಟ್ ಮಾಡ್ತಾ ಇದೀವಿ. ಇನ್ನೂ ಟೋಕನ್ ನಂಬರ್ ಎಷ್ಟು ಓಡ್ತಾ ಇದೆ?
ಬ್ರೋ, ನಮ್ದು ರಾತ್ರಿ ಊಟನೇ.
ಇದನ್ನೇನಾರು ನಂಬ್ಕೊಂಡು ಮನೇಲಿ ಏನೋ ಸ್ವಲ್ಪ ತಿನ್ಕೊಂಡ್ ಬಂದಿಲ್ಲ ಅಂದಿದ್ರೆ ಕತೆ ಅಷ್ಟೇ. ಈ ಬಿಸಿಲಲ್ಲಿ ತಲೆ ಗಿರ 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 ಅಂತ ಸುತ್ತೋದು.
ಬ್ರೋ, ಇವ್ರ ಮಕ್ಳಿಗೇನೆ ತರ್ಸ್ಕೊಡಿ.
ಬ್ರೋ, ಈ ಫ್ಲೈಟ್ ನೋಡಿದ್ರೆ ಸೆಕೆಂಡ್ ತಂದಿರೋದಂತ ಹೇಳ್ತಾರೆ. ಇವಾಗ ಯೂಟ್ಯೂಬಲ್ಲಿ ಒಂದು ಕಂಟೆಂಟ್ ಓಡ್ತಾ ಇದೆ, ಗುಜರಿ ಗುಜರಿ ಅಂತ. ಗುಜರಿಗೆ ಇಷ್ಟು ವ್ಯಾಲ್ಯೂ ಇದೆ ಅಂತ ಇವಾಗಲೇ ಗೊತ್ತಾಗಿದೆ. ಏನು ಹೇಳ್ತೀರಾ?
ನಮ್ಮ ತಾಯನೆಗೂ ಬ್ರೋ, ನನ್ಗೀಗ ಅನಿಸ್ತಾ ಇದೆ ಗುಜರಿಗೂ ಇಷ್ಟು ವ್ಯಾಲ್ಯೂ ಇದೆ ಅಂತ.
ನೋಡಿ, ಗುಜರಿಗೂ
ಗುಜರಿಗೆ ವ್ಯಾಲ್ಯೂ ಇಲ್ಲ ಅನ್ನೋರೆಲ್ಲ ಇದು ನೋಡಿ, ಯಾರೆಲ್ಲ ಗುಜರಿ ವಿಂಟೇಜ್ ಅಂತಾರಲ್ಲ ಅಂಥವ್ರಿಗೋಸ್ಕರ.
ನೋಡಿ ಹೊಸ ನೋಡಿ, ಇದು 700 ಕೋಟಿ ಅಂತೆ ಹೊಸ ಫ್ಲೈಟು, ರನ್ನಿಂಗ್ ಇರೋ ಫ್ಲೈಟು. ಗುಜರಿಲಿ ಎಷ್ಟಕ್ಕೆ ತಂದಿರ್ಬಾರ್ದು ಕಾಮೆಂಟ್ ಮಾಡಿ, ನಮಗೂ ಗೊತ್ತಿಲ್ಲ.
ಹ್ಞೂ, ತಿಳ್ಕೊಡಿ.
ನಿಮ್ದು ಹೇಳಿದ್ರೆ ನಾವು ತಿಳ್ಕೊಳ್ತೀವಿ.
3 hours later.
ಬನ್ನಿ, ಕೊನೆಗೂ 4 ಅವರ್ ವೆಯ್ಟ್ ಮಾಡಿದ್ಮೇಲೆ ಹೋಗ್ತಾ ಇದೀವಿ ಫ್ಲೈಟ್ ಒಳಗಡೆ.
ಎಸಿ ಇರುತ್ತೆ ಹೊರಗಡೆ.
AC ಇದೆ.
ಫ್ಯಾನ್ ಇಟ್ಟಿರ್ತಾರೆ.
ಫಸ್ಟ್ ಟೈಮ್ ಫ್ಲೈಟ್ ಒಳಗಡೆ ಹೋಗ್ತಾ ಇದ್ದಾರೆ, ಅದಕ್ಕೆ ಬೋರ್ಡಿಂಗ್ ಆಗ್ತಾ ಇದೆ,
ಏನಂತೆ?
ಟಿಕೆಟ್ ಚೆಕಿಂಗ್. ಪರವಾಗಿಲ್ಲ,
ಯಾರು
ಕಿಟಕಿ ಕಡೆ ನಮ್ಗೆ,
ಇವಾಗ ಈ ಕಡೆ
ಈ ಕಡೆ ಬನ್ನಿ. ಇವಾಗ ಬಸ್ಸಲ್ಲೂ ಕಿಟಕಿ ಕಡೆ ಸಿಗಲ್ಲ, ಈ ಕಡೆ ಫ್ಲೈಟಲ್ಲೂ ಸಿಗಲ್ಲ. ವೈಫ್ನ ಕರೆಕ್ಟಾಗಿ ಇವಾಗ ಫ್ಲೈಟಲ್ಲಿ ಕಿಟಕಿ ಕಡೆ ಕುಣಿಸ್ಬಿಟ್ಟಿದ್ದೀನಿ, ತೊಂದರೆ ಇಲ್ಲ. ಹೇಗೆ ಕಾಣಿಸ್ತಾ ಇದೆ ಫ್ಲೈಟ್ ಒಳಗೆ ಕುಂತೀರಾ ಫೀಲ್ ಬಂತ?
ಫಸ್ಟ್ ಕಂಜೆಸ್ಟೆಡ್ ಕರೆಕ್ಟ್ ಆಗಿತ್ತು ಅದು. ಆ ಕಡೆ ಸೈಡ್ ಹಂಗಿರೋದು ಕರೆಕ್ಟ್.
ಫ್ಲೈಟಲ್ಲಿ ಇದ್ದ ಫೀಲೇ ಬರ್ತಾ ಇದೆ. ಗಗನ ಸಖಿಯವರು ಆರ್ಡರ್ ತಗೊಳ್ತಾ ಇದ್ದಾರೆ.
4 ಪ್ಲೇಟು ಬಟರ್ ನಾನ್ ಮತ್ತೆ ಒಂದು ಮಶ್ರೂಮ್ ಮಸಾಲ.
ಲೇಟ್ ಆಗುತ್ತೆ.
ಅದೇ ಅದಿತ್ತಲ್ಲ ಅದೇ.
ಪ್ರೈಸ್ ಎಲ್ಲ ನಾರ್ಮಲ್ ಪ್ರೈಸೇ ಇದೆ, ನಾರ್ಮಲ್ ರೆಸ್ಟೋರೆಂಟ್ ಪ್ರೈಸೇ ಇದೆ. ಅಷ್ಟೊಂದೇನು ಕಾಸ್ಟ್ಲಿ ಇಲ್ಲ, ನಾರ್ಮಲ್ ರೆಸ್ಟೋರೆಂಟ್ ಪ್ರೈಸೇನೇ ಇದೆ ಎಲ್ಲ. ಮೇಡಮ್, ಏನೇನು ಆರ್ಡ್ರ್ ಮಾಡಿದ್ರಿ?
ಒಂದು ಮಟನ್ ಬಿರಿಯಾನಿ, ಒಂದು ಬಿರಿಯಾನಿ ರೈಸು ಆಫ್ ತಂದೂರಿ, ಆಮೇಲೆ ಒಂದು 4 ಪ್ಲೇಟ್ ಬಟರ್ ನಾನು, ಆಮೇಲೆ ಮುಷ ಮಸಾಲ ಆಫ್ ತಂದೂರಿ, ಆಮೇಲೆ ಇನ್ನೇನು ಮಾಕ್ಟೈಲ್ಸ್ ಅಷ್ಟೆ.
ಹಾಂ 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 ಮಾಕ್ಟೈಲ್. ಪ್ರೈಸ್ ಹೆಂಗಿದೆ?
ನಾನು ನೋಡಿಲ್ಲ, ಹಂಗೆ ಹಂಗೆ ಆರ್ಡ್ರ್ ಮಾಡಿದ್ದೀನಿ.
ಬ್ರೋ, ಆನ್ ಮಾಡೋಣ.
ಹಾಂ, ಮಾಡಿದ್ದೀರಿ.
ಏ ಸುಮ್ಮನೆ ಬ್ರೋ, ಅದೆಲ್ಲ ಏನಿಲ್ಲ.
ಹೋಗೋಣ ಡೆಲ್ಲಿಗೆ ನಡೀರಿ ಇವಾಗ.
ಇರಿ ಬ್ರೋ, ವಿಡಿಯೋಕ್ಕೆ ಮಾಡೋಣ ಅಷ್ಟೇ ಅನ್ಸುತ್ತೆ.
ಹಾಂ, ಸ್ಟಾರ್ಟ್ ಮಾಡಿ ಇಂಜಿನ್ ನಡೀರಿ.
ಏನ್ನ ಸ್ಟಾರ್ಟ್ ಮಾಡಿ
ಏನೇನೋ ಸ್ವಿಚ್ ಇದೆ ಬ್ರೋ ಇಲ್ಲಿ ಎಲ್ಲ, ಏನೋ ಅಂಟಿಸಿದ್ದಾರೆ ಸ್ಟಿಕ್ಕರಲ್ಲಿ.
ಸುಮ್ಮನೆ ಬ್ರೋ, ಅವೆಲ್ಲ ಏನಿರಲ್ಲ, ಚೆನ್ನಾಗಿದೆ.
ಸ್ಟಾರ್ಟ್ ಮಾಡ್ತೀನಿ ಮಗ. ಹಾಂ, ಟೇಕ್ ಆಯ್ತು,
ಏ ಬೇಡ ಬ್ರೋ, ಎದ್ಗಿದ್ದೆಲ್ ಬಿಡೋದು ಆಮೇಲೆ ಭಯ, ಸೀಟ್ ಬೆಲ್ಟ್ ಬರಕ್ಕಿಲ್ಲ ಬ್ರೋ. ಆಯ್ ಬ್ರೋ, ಹೋಗೋಣ, ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡೋಣ ಇಬ್ರು. ಆಯ್, ಹಾಂ, ಸ್ಟಾರ್ಟ್ ಮಾಡೋಣ.
ಓಕೆ, ಟುಯ್ ಅಂತ ಹೋಗೋಣ ಈಗ. ಬ್ರೋ, ಗೇರ್ ಎಲ್ಲಿದೆ, ಬ್ರೇಕ್ ಎಲ್ಲಿದೆ ಬ್ರೋ?
ನಡೀರಿ ಬೇಕೆ.
ಇಲ್ಲಿ ಗೇರ್ ಬ್ರೇಕ್ ಕಾಣಿಸ್ತಾ ಇಲ್ಲ.
ಏನೇನು ಕಾರ್ ಸ್ಟೇರಿಂಗ್ ಇದ್ದಂಗೆ ಐತೆ ಇದು.
ಹಿಂಗ್ ಬರಲ್ಲ ಅನ್ಸುತ್ತಲ್ಲ.
ಎಳಿಬೇಕು ಮೇಕೆ, ಇದೇನು ಕಾರ್ ಸ್ಟೇರಿಂಗ್ ಐತೆ. ಬೇಕಾಗಿದೆಯಾ? ಫುಡ್ ಆರ್ಡರ್ ಮಾಡಿದ್ದೀವಿ. ಫುಡ್ ಆರ್ಡರ್ ಬರೋವರೆಗೂ ಇಲ್ಲಿ ಒಂದು ಸ್ವಲ್ಪ ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ ಅಂತ.
ಏ ಬ್ರೋ, ಏನೇನು ಎಳಿಬೇಡಿ ಬ್ರೋ, ಭಯ ಆಯ್ತಿದೆ ನನಗೆ.
ಟೇಕ್ ಆಫ್.
ಇನ್ನು ಮಕ್ಳಾಗಿಲ್ಲ ಬೇರೆ, ಮದುವೆ ಆಗಿದೆ ಅಷ್ಟೇ.
ಇವಾಗ ಬೆಂಗಳೂರು ಬನ್ನೇರುಘಟ್ಟ ರೋಡಿಂದ ಡೆಲ್ಲಿಗೆ ಹೋಗ್ತಾ ಇದೆ.
ನಾನು ಅನೌನ್ಸ್ಮೆಂಟ್ ಮಾಡ್ತೀನಿ. ಹಾಯ್ ಗೈಸ್, ಈಗ ನಾವು ಹತ್ತಿರೋ ಏರ್ ಏನಿದು
ಟೈಗರ್ ಏರೋ.
ಟೈಗರ್ ಏರೋ ಈಗ ಬನ್ನೇರುಘಟ್ಟ ರೋಡಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಬೆಂಗಳೂರಿಗೆ ತಲುಪುತ್ತಿದೆ.
ಅಲ್ಲಿಂದ ಡೆಲ್ಲಿಗೆ ಹೋಗುತ್ತೆ.
ದಯವಿಟ್ಟು ಎಲ್ಲರೂ ಸೀಟ್ ಬೆಲ್ಟ್ ಬಿಚ್ಬಿಡಿ, ಹೋಗೋಣ ಬನ್ನಿ.
ಬನ್ನಿ ಹೋಗೋಣ.
15 minutes later.
ನೋಡಿ ಶಂಕರ್ ಅವರು ಮಾತ್ರ ನಾನ್ ವೆಜ್ ತಿಂತಾ ಇದ್ದಾರೆ, ನಮ್ಮ ಎದುರಿಗೆ ಹೊಟ್ಟೆ ಉರಿಸ್ತಾ ಇದ್ದಾರೆ ಹಂಗೆ. ಹೇಗಿದೆ ಟೇಸ್ಟು? ಹಾ, ಚೆನ್ನಾಗಿದೆಯಾ? ಹಾಫ್ ತಂದೂರಿನ ಇಬ್ಬರೇ ತಿಂತಾ ಇದ್ದೀರಲ್ಲ, ಬಡದ್ ಬಾಯಿಗೆ ಹಾಕತ್ತಾ ಇದ್ದೀರಲ್ಲ ನವ ದಂಪತಿಗಳು.
ಬಟ್ ನಮ್ಮ ತಂಗಿ ತಿಂತ ಇಲ್ವೇ, ಬೇಜಾರು.
ನಮ್ಮ ವೈಫ್ ಫೇಸ್ ನೋಡಿ, ವಿಧಿ ಬರ.
ಶ್ವೇತಾ,
ರಘು ತಿನ್ನೋಣ.
ಹೊಟ್ಟೆ ಉರಿಸ್ತಾವ್ರಲ್ಲ. ವೆಜಿಟೇರಿಯನ್
ನಮ್ಮ ಹೊಟ್ಟೆ ಯಾಕೆ ಉರಿಸ್ತಾರ ಇಷ್ಟೊಂದು?
ನಾವು ತಿನ್ಬೇಡ ಅಂತ ಹೇಳಿಲ್ಲಪ್ಪ.
ಅಂದ್ರೆ ನಾವು ವೆಜಿಟೇರಿಯನ್, ಒಂದು 5 ಮಂತ್ಸ್ ವೆಜಿಟೇರಿಯನ್ ಆಗಿದ್ದೀವಿ, ಅದಕ್ಕೋಸ್ಕರ ನಾನ್ ವೆಜ್ ತಿನ್ನುವಂಗಿಲ್ಲ.
ಇಲ್ಲ, ಇನ್ 1 ಮಂತ್ ಅಷ್ಟೇ.
ಹ್ಮ್.
ಸ್ಟ್ರೈಟ್ ಮಾಡು. ನನ್ನ
White rice, mutton biryani, butter roti ಮತ್ತೆ ಚಿಕನ್ ಬಿರಿಯಾನಿ. ಓಕೆ, ಆರ್ಡ್ರ್ ಮಾಡಿರೋದೆಲ್ಲ ಬಂತು. ಇವಾಗ ಊಟ ಸ್ಟಾರ್ಟ್ ಮಾಡಿದ್ದೀವಿ. ಟೇಸ್ಟು ನಮ್ಮ ವೈಫೇ ಹೇಳ್ತಾಳೆ ಫಸ್ಟು.
ಚೆನ್ನಾಗಿದೆ.
ಹೇಗಿದೆ ಟೇಸ್ಟು?
ಬೇರೆ
ಚೆನ್ನಾಗಿದೆಯಾ?
ಚೆನ್ನಾಗಿದೆ, ತಗೊಳ್ಳಿ ಅದು.
ಏನಿದು? ಮಶ್ರೂಮ್ ಮಸಾಲ.
ಮಸಾಲ ಸಾಕಾಗುತ್ತೆ ಇದು 4 ಜನಕ್ಕೆ.
ಶಂಕರ್ ಬಾಬು ನಮಗೂ ಹಾಕಿ ಸ್ವಲ್ಪ.
ಅವ್ರಿಗೂ ಹಾಕೋಣ.
ನಿಮ್ಗೆ ಎಷ್ಟು ಬೇಕೋ ಹಾಕೊಳ್ಳಿ, ಇನ್ನೊಂದು ಬೇಕಾದ್ರೆ ಇನ್ನೊಂದು ಹೇಳ್ಬಿಡಿ.
ಅಷ್ಟೈತೆ.
ಇದು ಬಂದು ಮ್ಯಾಜಿಕ್ ಲೈಮ್.
ಇನ್ನೊಂದೇನೋ ಮ್ಯಾಜಿಕ್ ಲೈಮ್.
ಒಂದು ಪ್ಲೇನ್ ರೈಸ್ ತಗೊಂಡ್ವಿ, ಮಟನ್ ಬಿರಿಯಾನಿ ತಗೊಂಡ್ವಿ.
ಮ್ಯಾಜಿಕ್ ಚೆನ್ನಾಗಿದೆ ಟೇಸ್ಟು.
ನಿಧಾನ ಚೆನ್ನಾಗಿದ್ಯಾ? ಚೆನ್ನಾಗಿದೆ.
ಇನ್ನೊಂದೇನೋ ಇನ್ನೊಂದು ತಗೋಬೇಕಾಯ್ತು ಮೇಲೆ.
ಬೇರೆ ಏನು ತಗೋಬೇಕಾಯ್ತು.
ನಾನ್ ವೆಜ್ ಯಾವತ್ತು ತಗೊಳ್ಳಿಲ್ಲ.
ಹೇಗಿದೆ ಶಂಕರ್?
ತಿಂದಿಲ್ಲ ಬ್ರೋ.
ಚಿಕನ್ ಚೆನ್ನಾಗಿತ್ತಾ?
ತಗೊಂಡಿಲ್ಲ.
ನಾನು ನೀವು ಚಿಕನ್ ತಗೊಂಡಿದ್ದೀರಾ ಅನ್ಕೊಂಡೆ.
ಚೆನ್ನಾಗಿದೆ ಅಲ್ವಾ? ಫಾಸ್ಟಾಗಿ ಸರ್ವ್ ಮಾಡ್ತಾ ಇದ್ದಾರೆ. ಬಂದು ಒಂದು 10 ನಿಮಿಷದೊಳಗೆ ಸರ್ವ್ ಮಾಡ್ತಾ ಇದ್ದಾರೆ.
ಪ್ಲೇನ್ ರೈಸ್ ಅಷ್ಟೇ ತಗೋಬೇಕು.
ಬಾರ ಹೋಗೋಣ.
ಎಲ್ಲ ಊಟ ಮಾಡಿ ಮುಗೀತು. 2037 ರೂಪಾಯಿ ಆಗಿದೆ 4 ಜನಕ್ಕೆ. ಪರವಾಗಿಲ್ಲ ಪ್ರೈಸ್ ಎಲ್ಲ. ನೋಡೋಣ, ಓಕೆನಾ? ಫ್ಲೈಟ್ ಸಾಕಾ?
ಬ್ರೋ ನಿಮ್ಮವ್ರಿಗೆ thanks ಹೇಳ್ಬಿಡಿ.
Thank you madam, thank you, thank you. ಆಯ್ತಾ? ಊಟ ಮಾಡ್ಬಿಟ್ಟು ಹೇಳಕ್ ಕಷ್ಟ ಇಬ್ರಿಗೂ, ನವ ದಂಪತಿಗಳಿಗೆ. ಇಷ್ಟ ಆಯ್ತಾ?
ಚೆನ್ನಾಗಿತ್ತು ಅದು. ವೆಜ್ ತಿಂದೆ ಅಂತ ಬೇಜಾರಿದೆ.
ನಾನ್ ವೆಜ್ ಅವ್ರು ತಿಂತ ಇರೋದು ನೋಡ್ಬಿಟ್ಟು ನಾನು ನಾನ್ ವೆಜ್ ತಿನ್ಬೇಕಾಯ್ತು ಅಂದ್ರು. ಇನ್ 3 ತಿಂಗಳು ತಿನ್ನುವಂಗಿಲ್ಲ ನಾವು ನಾನ್ ವೆಜ್, ಅದಕ್ಕೋಸ್ಕರ ತಿಂದಿಲ್ಲ. ಓಕೆ, ಓವರ್ ಆಲ್ ಟೇಸ್ಟ್ ಚೆನ್ನಾಗಿತ್ತು, ಇಷ್ಟ ಆಯ್ತು. ನಿಮಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಈ ಕಡೆ ಊಟ ಎಲ್ಲ ಮಾಡ್ಕೊ ಬಂದು, ಊಟ ನಾರ್ಮಲ್ ಆಗಿ ಎಲ್ಲ ರೆಸ್ಟೋರೆಂಟಲ್ಲಿ ಏನಿರುತ್ತೆ ಅದೇ ಥರನೇ ಇತ್ತು, ಪರವಾಗಿಲ್ಲ.
ಫುಡ್ ಓಕೆ, ಅಂದ್ರೆ not bad.
okay, price ಗೀಸ್ ಎಲ್ಲ ರೇಂಜ್ ಎಲ್ಲ ಓಕೆ, ಪರವಾಗಿಲ್ಲ,
9 ಪ್ರೈಸ್ ಜಾಸ್ತಿನೇ, ಅಂದ್ರೆ ಜಾಸ್ತಿ ತೀರಾ ಜಾಸ್ತಿ ಇಲ್ಲ.
ಮತ್ತೆ ಏನಿಲ್ಲ, ಪರವಾಗಿಲ್ಲ.
ಓಕೆ, ಚೆನ್ನಾಗಿದೆ.
ಮತ್ತೆ ಇಲ್ಲಿ ಅರೇಂಜ್ ಮಾಡಿರೋದು ತುಂಬ ಚೆನ್ನಾಗಿದೆ ನೋಡಿ ರೆಸ್ಟೋರೆಂಟು ಅದೆಲ್ಲ.
ಹಾಂ, ಒಳಗಡೆ ಎಲ್ಲನೂ ಚೆನ್ನಾಗಿದೆ.
ಆದರೆ ಒಂದು ಸ್ವಲ್ಪ ಹಾಂ
ಒಂದು ಏನಪ್ಪ ಅಂದ್ರೆ ಅದೇ ಒಂದು ಮೆಮೊರಿ, ಒಂದ್ಸರಿ ಬಂದು ವಿಸಿಟ್ ಮಾಡಿ
ಅಷ್ಟೇ. ಫ್ಲೈಟಲ್ಲಿ ಒಂದ್ಸಲ ಹೋಗಿದ್ದೀವಿ ಅನ್ನೋ ಥರ.
ಒಂಥರ ಒಂದು ಟೈಮ್ ಎಕ್ಸ್ಪೆರಿಮೆಂಟ್ ಮಾಡಿದ್ರೆ ಒಂಥರ ಚೆನ್ನಾಗಿದೆ.
ಹೌದು. ಮತ್ತೆ ಇನ್ನೊಂದು ಹೇಳ್ಬೇಕು ಅಂದರೆ ವೆಯ್ಟಿಂಗ್ ಟೈಮ್ ಇವತ್ತಂತೂ ತುಂಬ ಜನ ಇದ್ರು. ಯಾಕಂದರೆ ಇವತ್ತು ಪ್ರೇಮಿಗಳ ದಿನಾಚರಣೆ, ಲವರ್ಸ್ ಡೇ ಇತ್ತು.
ಲವರ್ಸ್ ಡೇ.
ಅದಕ್ಕೋಸ್ಕರ ನಮ್ಮದು ಇಲ್ಲ ಅಂದ್ರೆ ಒಂದು 2-2.5 ಅವರ್ ವೆಯ್ಟ್ ಮಾಡಿ ಒಳಗಡೆ ಹೋಗಿದ್ದು. ಎಂಟ್ರಿ ಫೀಸ್ ಬಂದು 100 ರೂಪಾಯಿ ತಗೊಳ್ತಾ ಇದ್ದಾರೆ. ಆಲ್ರೆಡಿ ಟಿಕೆಟ್ ಎಲ್ಲ ತೋರಿಸಿದ್ದೀವಿ. ಇದಾಗಿತ್ತು ಇವತ್ತಿನ ವ್ಲಾಗು. ವ್ಲಾಗ್ ಹೆಂಗ ಅನಿಸ್ತು?
ಸೊ ಯಾರಾದರೂ ಬಂದು ಒನ್ ಟೈಮ್ ಬಂದು ಎಕ್ಸ್ಪೆರಿಮೆಂಟ್ ಮಾಡೋದು, ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಚೆನ್ನಾಗಿದೆ.
ಹೋಗ್ಬೋದು ಅಂದರೆ ಒನ್ ಟೈಮ್ ಬಂದು ನೋಡ್ಕೊಂಡು ಹೋಗ್ಬೋದು, ಮಾಡ್ಬೋದು, ಚೆನ್ನಾಗಿದೆ. ಇದು ಅಡ್ರೆಸ್ ಏನಾದ್ರು ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಲಿಂಕು, ಬಂದು ನೋಡ್ಕೊಂಡು ಹೋಗ್ಬೋದು. ಮತ್ತು ನೋಡೋಕ್ಕೆ 100 ರುಪೀಸು, ಊಟ ಮಾಡೋಕ್ಕೆ ಏನು ಚಾರ್ಜಸ್ ಇರುತ್ತೆ ಅದು ತಗೊಳ್ತಾರೆ. ಇದಾಗಿತ್ತು ಇವತ್ತಿನ ವ್ಲಾಗ್. ವ್ಲಾಗ್ ಅನಿಸ್ತು ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಬಾಯ್.
ಬಾಯ್. ಹೋಗಿ.
ಬರ್ತೀವಿ ಬರ್ತೀವಿ, ಬಾಯ್. ವ್ಲಾಗ್ಗೆ ಬಾಯ್ ಮಾಡ್ಬಿಡಿ.
ಬಾಯ್ ಬಾಯ್ ಬಾಯ್.
ಹೊರಟ್ರು, ಹೊರಡೋಣ.
ಬನ್ನಿ ಆ ಕಡೆ.